ಹಲೋ ಗೈಸ್, ಇಂದು RCB vs RR ಮಧ್ಯ eliminator 1 ಪಂದ್ಯ, ಅದು ಅಹಮದಾಬಾದ್ ಗ್ರೌಂಡ್ನಲ್ಲಿ ಸಾಯಂಕಾಲ 7:30ಕ್ಕೆ ಆರಂಭ ಆಗ್ತದೆ. ಇದಕ್ಕೂ ಮುನ್ನ ನಮ್ಮ RCB ತಂಡದ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ 11 ಯಾವ ಥರ ಇದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ನಿನ್ನೇನಪ್ಪ ಅಂದರೆ KKR vs SRH ಪಂದ್ಯದಲ್ಲಿ qualifier 1 ಪಂದ್ಯ KKR ಗೆದ್ದು ಇದೀಗ ಇತಿಹಾಸ ನಿರ್ಮಿಸಿದೆ. ಅಂದರೆ KKR ಗೆದ್ದು ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಟ್ಟರೆ SRH ಇದೀಗ eliminator 2 ಪಂದ್ಯ ಆಡುತ್ತೆ. ಬಟ್ ಅದೇ ಥರ ನಮ್ಮ RCB ತಂಡದ playing 11 ಇಂದು RR ವಿರುದ್ಧ ಯಾವ ಥರ ಇರಲಿದೆ ಅಂತ ನೋಡೋದಾದರೆ ನೋಡ್ಬೋದು. ಎಂದಿನಂತೆ ಪಾಪ್ ಮತ್ತು ವಿರಾಟ್ ಇನ್ನಿಂಗ್ಸ್ ಆರಂಭಿಸಿದರೆ ಮೂರನೇ ಕ್ರಮಾಂಕದಲ್ಲಿ Rajat patidar, ನಂಬರ್ 4ರಲ್ಲಿ Glenn Maxwell, number 5 Cameron Green, number 6 DK, number 7 Mahipal Lomror ಅವರ ಜಾಗಕ್ಕೆ ಇಲ್ಲಿ ಅನುಜ್ ರಾವತ್ ಅಥವಾ ಸುಯಶ್ ಪ್ರಭುದೇಸಾಯಿ ಅವರು ಬರ್ಬೋದು. ಯಾಕಂದರೆ ಮಹಿಪಾಲ್ ಲೋಮ್ರೋರ್ ಅವರು ಇತ್ತೀಚೆಗೆ ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಇದು ಒಂದು ಬದಲಾವಣೆ ನಮ್ಮ ತಂಡದಲ್ಲಿ ಆಗ್ಬೋದು. ನಂಬರ್ 8ಅಲ್ಲಿ ಏನಪ್ಪ ಅಂದರೆ ನಂಬರ್ 8ಅಲ್ಲಿ ಕರಣ್ ಶರ್ಮಾ ಬಂದರೆ, ನಂಬರ್ 9 ಲೊಕ್ಕಿ ಫರ್ಗುಸನ್, ನಂಬರ್ 10 Mohammed shiraj, ನಂಬರ್ 11ರಲ್ಲಿ ಎಂದಿನಂತೆ ನಮ್ಮ Yash dayal ಅವರು ಇರಲಿದ್ದಾರೆ. ಅದೇ ಥರ ನಮ್ಮ RCB ತಂಡದಲ್ಲಿ ಏನಪ್ಪ ಅಂದರೆ ಇದೀಗ ಒಂದು ಬದಲಾವಣೆ ಆಗ್ಬೋದು. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ Rajat patidar ಅವರ ಜಾಗಕ್ಕೆ Swapnil singh ಅವರು ಬರ್ತಾರೆ. ಇದು RCBಯ playing 11 eliminator ಪಂದ್ಯಕ್ಕೆ ಇರುತ್ತೆ. ನಿಮ್ಮ ಪ್ರಕಾರ RCB playing 11 ಯಾವ ಥರ ಇರಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.